ಮಂಗಳೂರು ಕಡೆ ಬಂದಿದ್ದು, ಎಲ್ಲ ಕಡೆನೂ ಹೋಗಿ ಬಂದಿದ್ದೀವಿ. ಅಂದರೆ ನಮ್ಗೆ ಕಂಡು ಬಂದಿದ್ದು ಯಾಕೆ ಕೊಲೆಗಳೆಲ್ಲ ಆಗುತ್ತೆ ಅಂದರೆ, ಒಂದು ಅಂಡರ್ವರ್ಲ್ಡ್ ಮಾಫಿಯಾ ಮತ್ತು ಅದಕ್ಕೆ ಕೋಮುವಾದ ಬಣ್ಣ ಹಚ್ಚಿದ್ದಾರೆ. ಈಗ ಮರಳು, ಕೂಲಿ, ಕಲ್ಲು, ರಿಯಲ್ ಎಸ್ಟೇಟು, ಮಸಾಜ್ ಪಾರ್ಲರ್ಸು, ಇದನ್ನೆಲ್ಲ ಕಂಪ್ಲೀಟ್ ಮಾಫಿಯಾ ಕಂಟ್ರೋಲಲ್ಲಿ ಇದೆ. ಅವರಿಗೆ ರೌಡಿ ಶೀಟರ್ಸು, ಈ ಥರ ಒಂದು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಬೇಕಾಗುತ್ತೆ. ಆದ್ದರಿಂದ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸನ್ನೇ ಅವರು ಉತ್ಪಾದನೆ ಮಾಡ್ತಾರೆಂದು ಕಾಣ್ತಾ ಇದೆ. ಈಗ ರಹೀಮು ಮನೆಗೆಲ್ಲ ಹೋಗಿ ಬಂದ್ವಿ. ರಹೀಮ್ ಅವ್ರ ಜೊತೆ ಅಟ್ಯಾಕ್ ಆದ ಆ ಹುಡುಗನ ಹತ್ರನೂ ಮಾತಾಡ್ಕೊಂಡು ಬಂದ್ವಿ. ಸೊ ಅಟ್ಯಾಕ್ ಆದಾಗ ಏನಾಗುತ್ತಂದರೆ, ಈಗ ಒಂದೇ ಊರಿನವರು ರಹೀಮು ಮತ್ತು ಯಾರನ್ನೆಲ್ಲ ಬಂಧಿಸಿದ್ದಾರೆ ಆರೋಪಿಗಳು ಎಲ್ಲರೂ ಕೂಡ ಒಂದೇ ಊರಿನವರು, ಗೊತ್ತಿದೆ. ಅವನು ದಿಲೀಪು, ದೀಪು ಅವರ ಅಮ್ಮ ಅಪ್ಪಗೆ ಮೈ ಹುಷಾರಿಲ್ಲ, ರಕ್ತ ಕೊಟ್ಟಿದ್ದಾರೆ. ಮತ್ತು ಆವತ್ತು ದಿವಸ ಅದೇ ಪಿಕಪ್ ವ್ಯಾನಲ್ಲಿ ಅವರು ತಾಯಿ ಮತ್ತು ತಮ್ಮನಿಗೆ ಕೂಡ ರಿಪೋರ್ಟ್ ಇದು ಲಿಫ್ಟ್ ಕೊಟ್ಟಿದ್ದಾರೆ. ಇವರು ಒಂದು ಜಾಗದಲ್ಲಿ ಸೇರಿದ್ದಾಗ ಏನು ಕಾನ್ವರ್ಸೇಷನ್ ಆಯಿತು ಅಂದು ನಾನು ಅವನು ಒಬ್ಬನೇ ಒಂದು ಸಿಂಗಲ್ ಐ ವಿಟ್ನೆಸ್ ಕೇಳಿದೆ. ಆ ಹುಡುಗ ಹೇಳ್ದ, ನಮ್ಮನ್ನು ಬಿಟ್ಬಿಡಿ, ನಮ್ಮನ್ನೇ ಯಾಕೆ ಹೊಡಿತೀರಾ, ನಿಮಗೂ ನಮ್ಗೆ ಏನಿದೆ, ನಾನು ಯಾವ ರಾಜಕೀಯ ಪಕ್ಷದಲ್ಲಿನೂ ಇಲ್ಲ, ನಾನು ಯಾವ ಇದರಲ್ಲಿನೂ ಇಲ್ಲ, ನಮ್ಮನ್ನು ಬಿಟ್ಬಿಡಿ ಎಂದು ಭಾರೀ ಕೇಳಿದ್ದಾರೆ. ಇಲ್ಲ, ನಾವು ಬಿಡೋದಿಲ್ಲ, ಸುಹಾಸ್ ಶೆಟ್ಟಿ ಮರ್ಡರ್ ಆಗಿದೆ, ನಾವು ನಿಮ್ಮನ್ನು ಕೊಂದೇ ಕೊಲ್ಲುತ್ತೇವೆ ಎಂದು ಮರ್ಡರ್ ಆಗಿದೆ. ಅಂದರೆ ಇಂಡಿವಿಜುವಲ್ ಟಾರ್ಗೆಟೆಡ್ ಕಿಲ್ಲಿಂಗ್ ಇಲ್ಲ, ಇದು ಇಂಡಿವಿಜುವಲ್ ಟಾರ್ಗೆಟೆಡ್ ಕಿಲ್ಲಿಂಗ್ ಇಲ್ಲ, Community Targeted Killing. ಅಂದರೆ ರಹೀಮ್ ಒಂದು ಕಮ್ಯುನಿಟಿಗೆ ಸೇರಿದಾನೆ ಅಂತ ಒಂದೇ ಕಾರಣದಿಂದ ಟಾರ್ಗೆಟೆಡ್ ಕಿಲ್ಲಿಂಗ್, ಅದು Community Targeted Killing. ನೋಡಿ, 25ನೇ ತಾರೀಕು ಬಾಜ್ಪೇಯಿಯಲ್ಲಿ ಒಂದು ಮೆರವಣಿಗೆ ಆಗುತ್ತೆ, ಒಂದು ಮೀಟಿಂಗ್ ಆಗುತ್ತೆ. ಪೊಲೀಸರು ಅದಕ್ಕೆ ಅನುಮತಿ ಕೂಡ ಕೊಟ್ಟಿದ್ದಾರೆ, ಕೊಡಬಾರ್ದಾಗಿತ್ತು. ಸೊ ಮೀಟಿಂಗಲ್ಲಿ ಮಾತಾಡುವಾಗಲೇ ಭಾಷಣದಲ್ಲಿ ನಾವು ಕೊಲ್ಲುತ್ತೇವೆ.